Hi friends, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಏನು ಮಾಡ್ತಾಯಿದ್ದೀನಿ, ರೆಸಿಪಿನೇ ಮಾಡ್ತಾಯಿದ್ದೀನಿ ಇವತ್ತು. ಇಷ್ಟು ದಿನ ಎಲ್ಲ ಈರುಳ್ಳಿ ಬಜ್ಜಿ, ಉದ್ದಿನ ವಡೆ ಅಂತ ಮಾಡ್ತಾಯಿದ್ದೆ. ಇವತ್ತು ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಸಲನೇ ಸ್ವೀಟ್ ಮಾಡಬೇಕಿತ್ತು, ಆದರೆ ಮಾಡಲಿಲ್ಲ. ಇವತ್ತು ಸ್ವೀಟ್ ಮಾಡೋಣ ಅಂತ ಬೆಲ್ಲದ ಪೌಡ್ರಿಂದ ಹಾಲು ಕೀರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆರ್ಗ್ಯಾನಿಕ್ ಬೆಲ್ಲ ಹೇಗೆ ಮಾಡೋದನ್ನ ತೋರಿಸ್ತೀನಿ, ನೀವು ಅದನ್ನು ನೋಡಿ ನೀವು ಟ್ರೈ ಮಾಡಿ ಒಂದ್ಸಲಿ. ಬನ್ನಿ ಮಾಡೋಣ.
ಇದು ಗಣೇಶ ಶಾವಿಗೆ ಅಂತ ಸಿಗುತ್ತೆ. ಅದು ಇದು ಉಪ್ಪಿಟ್ಟು ಮಾಡ್ತಾರೆ, ಹಾಲು ಕೀರು ಮಾಡುತ್ತೆ ಮಾಡ್ತಾರೆ, ಪಾಯಸನೂ ಮಾಡ್ತಾರೆ. ಇದು ತೆಳ್ಳಗೆ ಹಾಲು ಕೀರು ತೆಳ್ಳಗೆ ಬೇಕು ಅಂದರೆ ಈ ಥರ ಬಿಸಿನೀರು ಒಂದು ಬೋ ಒಂದು ಬೋಸಿಗೆ ಬಿಸಿನೀರು ಹಾಕ್ಬಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಶಾವಿಗೆನ ಬಿಸಿನೀರೊಳಗೆ ನೆನೆ ಹಾಕ್ಬಿಟ್ಟು ಕಾಲು ಗಂಟೆ ಅಂದರೆ ಫಿಫ್ಟೀನ್ ಮಿನಿಟ್ಸ್ ಹದಿನೈದು ನಿಮಿಷ ನೆನೆ ಹಾಕಬೇಕು. ನೆಂದ ಮೇಲೆ ಈ ಕಡೆ ಅರ್ಧ ಬೌಲು ಬೆಲ್ಲದ ಪುಡಿ, ಒಣ ದ್ರಾಕ್ಷಿ, ಗೋಡಂಬಿನ ತುಪ್ಪದಲ್ಲಿ ಹುರಿದಿರೋದು ಮತ್ತು ಏಲಕ್ಕಿ ಪುಡಿ ಹಾಕಿ ಈಗ ಅರ್ಧ ಲೀಟ್ರು ಹಾಲಿಗೆ ಅರ್ಧ ಲೀಟ್ರು ನೀರಷ್ಟು ಹಾಕಿ ಕಾಯಿಸ್ಬೇಕು. ಕಾದಿರೋ ಹಾಲಿಗೆ ನಾನು ಎತ್ತಿಟ್ಕೊಂಡಿರೋ ಆರ್ಗ್ಯಾನಿಕ್ ಬೆಲ್ಲದ ಪುಡಿ ಇದು. ಇದು ಆರೋಗ್ಯ ಸಿರಿ ಅಂತ ಎಲ್ಲ ಕಡೆ ಸಿಗುತ್ತೆ. ಆರ್ಗ್ಯಾನಿಕ್ದು ಸಾಮಾನು ಸಿಗುತ್ತಲ್ಲ, ಅಲ್ಲಿ ಸಿಗುತ್ತೆ, ಕಪ್ಪಗಿರುತ್ತೆ. ಇದು ತುಂಬ ಒಳ್ಳೆಯದು. ಶುಗರ್ ಪೇಷಂಟು ಇದನ್ನು ತಿನ್ಬೋದು. ಬೆಲ್ಲನ ಸಕ್ಕರೆ ಯೂಸ್ ಮಾಡಬೇಡಿ, ಆದಷ್ಟು ಕಡಿಮೆ ಮಾಡ್ಕೊಳ್ಳಿ. ಆ ಬೆಲ್ಲ ಪುಡಿನ ಇದರೊಳಗೆ ಹಾಕ್ಬಿಟ್ಟು ಒಂದು ಒಂದು ಎರಡು ರೌಂಡು ರೌಂಡ್ ತಿರುಗಿಸಿ ತಿರುಗಿಸಿದ ಮೇಲೆ ಅದನ್ನ ಬಿಟ್ಟು ಸ್ವಲ್ಪ ಕಡಿಮೆ ಉರಿ ಮಾಡಿಬಿಟ್ಟು ಇಟ್ಟು ಇಲ್ಲಿ ಕಲ್ಸಿ ಒಂದು ಸ್ವಲ್ಪ ಕಿವುಚ್ಬೇಕು. ಚೆನ್ನಾಗಿ ಕಿವುಚಿ ಅದರಲ್ಲಿ ಸ್ವಲ್ಪ ಹಸಿಟ್ಟು ಥರ ಬರುತ್ತೆ ಸ್ಟಾರ್ಟಿಂಗ್, ಅದನ್ನೆಲ್ಲ ಸೋಸಬೇಕು. ಚೆನ್ನಾಗಿ ಸೋಸ್ಬಿಟ್ಟು ಮತ್ತೆ ತಣ್ಣೀರು ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಕಿವುಚಿ ನೀರು ಚೆಲ್ಲಬೇಕು. ಹಿಂಗೆ ಮಾಡೋದ್ರಿಂದ ಹಾಲಿಗೆ ಹಾಕಿದಾಗ ತಣ್ಣಗಾದರೂ ಗಟ್ಟಿ ಆಗಲ್ಲ ಇದು ಹಾಲು ಕೀರು. ನೀವು ಸಂಜೆ ತನಕ ಇಟ್ಬಿಟ್ಟು ಮತ್ತೆ ಬಿಸಿ ಮಾಡಿ ಕುಡಿದ್ರೂ ಫುಲ್ ಈಗ ಹೆಂಗೆ ನೀರು ಮಾಡಿರ್ತೀವಿ ಅದೇ ಥರ ನೀರಿರುತ್ತೆ, ಗಟ್ಟಿನೇ ಆಗಲ್ಲ. ನಿಮ್ಗೆ ಈ ನೀರು ಬೇಡಪ್ಪ, ನಮ್ಗೆ ಇಷ್ಟ ಆಗಲಿಲ್ಲ, ಗಟ್ಟಿ ಬೇಕು ಅಂದರೆ ನೀವು ಡೈರೆಕ್ಟ್ ಹಾಗೆ ಯೂಸ್ ಮಾಡ್ಬೋದು. ಈ ನೀರೊಳಗೆ ಹಾಕಿ ಕಾಲು ಗಂಟೆ ನೆನೆ ಹಾಕೋ ಬೇಕಾಗೇ ಇಲ್ಲ, ನೆನೆ ಹಾಕೋದೇ ಬೇಕಾಗಿಲ್ಲ. ಡೈರೆಕ್ಟ್ ಪ್ಯಾಕೆಟ್ನಿಂದ ಒಡೆದು ಹಂಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಶಾವಿಗೆನ ಅದರೊಳಗೆ ಹಾಕ್ಬಿಟ್ಟು ಸ್ವಲ್ಪ ಬೇಯಿಸಿ, ಅದೇ ಒಂದು ಸ್ವಲ್ಪ ಕುದಿ, ಒಂದು ಎರಡು ಕುದಿ ಬರೋಂಗೆ ಬಿಸಿ ಮಾಡಿದ್ರೆ ನೀವು ಮಧ್ಯಾಹ್ನದಷ್ಟೊತ್ತಿಗೆ ನೋಡೋಷ್ಟೊಳಗೆ ಫುಲ್ ಗಟ್ಟಿಯಾಗ್ಬಿಟ್ಟಿರುತ್ತೆ. ಚಮಚದಾಗ ಚಮಚದಲ್ಲಿ ತೊಗೊಂಡು ತಿನ್ಬೇಕು, ಆ ಥರ ಇರುತ್ತೆ. ಚಮಚದಲ್ಲೆಲ್ಲ ಕೈಯಲ್ಲೇ ತಿನ್ನಬೇಕಾಗುತ್ತೆ, ಆ ಥರ ಬರುತ್ತೆ ನೋಡಿ. ಈ ಥರ ನೀರು ಥರ ಇರುತ್ತೆ. ಇದೇ ಥರ ಇಲ್ಲಿ ಹೆಂಗೆ ತೋರಿಸ್ತಾ ಇರ್ತೀನಿ, ಅದು ತಣ್ಣಗಾದ್ರೂ ಫುಲ್ ತಣ್ಣಗಾದ್ರೂ ತಿರುಗಿಸ್ ನೋ ತೆಗೆದು ನೋಡಿದ್ರೆ ಈ ಥರ ಇರುತ್ತೆ, ಇದೇ ಥರ ನೀರಂಗೆ ಇರುತ್ತೆ. ಇದಕ್ಕೆ ಬೇಕಾದ್ರೆ ಒಂದು ಸ್ಪೂನಷ್ಟು ಇದು ನಮ್ಮ ನಾವು ಎಷ್ಟು ಹಾಲು ತೊಗೊಂಡಿರ್ತೀವಿ ಅದ್ರ ಮೇಲೆ ಅರ್ಧ ಲೀಟ್ರಿಗೆ ಒಂದು ಅರ್ಧ ಒಂದು ಸ್ಪೂನಷ್ಟು ಹಾಲಿನ ಪುಡಿ ಹಾಕಿ, ಮತ್ತು ಒಂದು ಅರ್ಧ ಸ್ಪೂನಷ್ಟು ಬಾದಾಮಿ ಪುಡಿ ಸಿಗುತ್ತೆ ನೋಡಿ, ಬಾದಾಮಿ ಪುಡಿ ಅದು ಎಮ್ ಟಿ ಆರ್ದು ಸಿಗುತ್ತೆ. ಅದನ್ನು ಒಂದು ಅರ್ಧ ಸ್ಪೂನ್ ಹಾಕಿದ್ರೆ ಈ ಸೂಪರಾಗಿರುತ್ತೆ ಟೇಸ್ಟ್. ಇನ್ನೊಂದ್ಸಲಿ ಮಾಡಬೇಕಪ್ಪ ಅನಿಸುತ್ತೆ, ಆ ಥರ ಚೆನ್ನಾಗಿರುತ್ತೆ.
ನೋಡಿ, ಅದನ್ನೊಂದ್ಸರಿ ಹಾಕಿ ನೋಡಿ. ನಾನು ಇದಕ್ಕೆ ನಮ್ಮ ಮನೆಗೆ ನನ್ನ ಖಾಲಿ ಆಗಿತ್ತು ಅಂತ ಹಾಕಿರಲಿಲ್ಲ, ನೀವು ಇದ್ದರೆ ನೀವು ಹಾಕಿ ನೋಡಿ, ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಒಂದು ಸ್ಪೂನಷ್ಟು ತುಪ್ಪ ಹಾಕಬೇಕು. ಅದು ಸ್ವಲ್ಪ ಹಿಂಗೆ ಕೈ ಆಡಿಸಿ ಒಂಚೂರು, ಜಾಸ್ತಿ ಏನು ಬೇಡ. ನೋಡಿ ಈಗ ಕುದೀತೈತೆ ನೋಡಿ. ಇದರೊಳಗೆ ಗೋಡಂಬಿ ದ್ರಾಕ್ಷಿ ಹುರಿದಿರೋದನ್ನು ಹಾಕಬೇಕು. ಮತ್ತು ಏಲಕ್ಕಿ ಪುಡಿ, ಏಲಕ್ಕಿ ಪುಡಿ ಹಾಕಿ ಒಂದು ಕುದಿ ಬಂದಮೇಲೆ ಬೇಗ ಆಗುತ್ತೆ. ಯಾರಾದರೂ ಮನೆಗೆ ಬಂದರೂ ಸಡನ್ನಾಗಿ ಸ್ವೀಟ್ ಏನಾದ್ರು ಕೊಡಬೇಕಪ್ಪ ಅಂದಾಗ ಈ ಎಲ್ಲ ಐಟಮ್ಸ್ ಮನೇಲಿ ಐತೆ ಅಂದ ತಕ್ಷಣ ಸಕ್ಕರೆನೇ ಕಾಯಬೇಕು ಅಂತ ಏನಿಲ್ಲ, ಬೆಲ್ಲದ ಪುಡಿ ಇದ್ದರೆ ಡೈರೆಕ್ಟ್ ಮಾಡ್ತಾನೆ ಇರ್ಬೋದು ಬೇಗ. ಅವ್ರೇನಾದ್ರು ಗಟ್ಟಿ ತಿಂತಾರೆ ಅಂದರೆ ಗಟ್ಟಿನೇ ಮಾಡಿಕೊಡ್ಬೋದು, ತೆಳ್ಳೇ ಬೇಕು ಅಂದರೆ ಈ ಥರ ನೀರು ಥರನೂ ಮಾಡ್ಬೋದು. ಇನ್ನೂ ಅದು ಬಾದಾಮಿ ಪುಡಿ, ಹಾಲು ಪೌಡ್ರೆಲ್ಲ ಹಾಕಿದ್ರೆ ಇನ್ನೂ ಸೂಪರಾಗಿರುತ್ತೆ. ನಾನು ಹೇಳಿದ್ದೀನಿ ಹಾಕಿ, ನಾನು ಹಾಕಿಲ್ಲ ಅಷ್ಟೇ. ಆಗಿದೆ. ಇವಾಗ ಇದಕ್ಕೆ ಏಲಕ್ಕಿ ಪುಡಿ, ಲಾಸ್ಟ್ ಏಲಕ್ಕಿ ಪುಡಿ, ಏಲಕ್ಕಿ ಪುಡಿ ಹಾಕಿ ಚೆನ್ನಾಗೈತೆ ಅಂದರೆ ನೀವು ಮಾಡಿ ನೋಡಿ, ಚೆನ್ನಾಗೈತೆ ಅಂದರೆ ನನಗೆ ಕಮೆಂಟ್ಸ್ ಹಾಕಿ ಚೆನ್ನಾಗಿದೆ ಅಂತ. ಮತ್ತು ಲೈಕ್ ಮಾಡ್ಕೊ ಮೈ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನೋಡಿ ಆಗಿದೆ, ಇದು ಫೈನಲ್. ಈಗ ಆಫ್ ಮಾಡಿಬಿಟ್ಟು ಒಂದು ಬೌಲ್ಗೆ ಹಾಕ್ಕೊಂಡು ಹಾಗೆ ಕುಡಿತಾ ಇರೋದೆ. ಬನ್ನಿ ಟೇಸ್ಟ್ ನೋಡೋಣ.
ನೋಡಿ ರೆಡಿಯಾಗಿದೆ. ಹೇಗಿದೆ ಅಂತ ನಾನು ಟೇಸ್ಟ್ ಮಾಡಿ ಹೇಳ್ತೀನಿ.
ಸೂಪರಾಗಿ ಬಂದಿದೆ. ಏಲಕ್ಕಿನೂ ಬಾಯಿಗೆ ಸಿಗ್ತಾಯಿದೆ, ಗೋಡಂಬಿ ದ್ರಾಕ್ಷಿ ಎಲ್ಲ ಚೆನ್ನಾಗಾಗಿದೆ. ನೀವು ಟ್ರೈ ಮಾಡಿ ಒಂದ್ಸಲ, ಚೆನ್ನಾಗಿ ಬಂದಿದೆ, ನಿಮಗೂ ಇಷ್ಟ ಆಗುತ್ತೆ. ಮತ್ತು ಇನ್ನೂ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಇಷ್ಟ ಆಗುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಎಲ್ರಿಗೂ ಬಾಯ್, ಮತ್ತು ಆರೋಗ್ಯವಾಗಿರಿ, ಖುಷಿಯಾಗಿರಿ. Bye friends.